ನಮಸ್ಕಾರ ಗೆಳೆಯರೇ, ವಿಶ್ವದ ಐವತ್ತೇಳು ಮುಸ್ಲಿಂ ರಾಷ್ಟ್ರಗಳ ವಿದೇಶಾಂಗ ಸಚಿವರು ತುರ್ಕಿಯಲ್ಲಿನ ಸಮಾವೇಶವೊಂದರಲ್ಲಿ ಪಾಲ್ಗೊಂಡಿದ್ದರು. ಈ ಸಭೆಯ ಮುಖ್ಯ ಉದ್ದೇಶ ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಸಿಂಧೂ ನದಿ ನೀರು ಹಂಚಿಕೆ ಒಪ್ಪಂದವನ್ನು ಉಳಿಸಿಕೊಳ್ಳುವುದಾಗಿತ್ತು. ಆದರೆ ತುರ್ಕಿ ಇಲ್ಲಿ ಬಹಳ ಚಾಣಾಕ್ಷತನದಿಂದ ವರ್ತಿಸಿದ್ದು, ಐವತ್ತೇಳು ಮುಸ್ಲಿಂ ದೇಶಗಳ ಸಂಘಟನೆಯಾದ O I C Organisation of Islamic ಕೋಆಪರೇಷನ್ನ ವೇದಿಕೆಯನ್ನು ಬಳಸಿಕೊಂಡು ತನ್ನದೇ ಶಸ್ತ್ರಾಸ್ತ್ರಗಳ ವಿಷಯವನ್ನ ಎಜೆಂಡಾ ಆಗಿ ಸೇರಿಸಿಕೊಂಡಿತ್ತು. ಕಳೆದ ಕೆಲವು ದಿನಗಳಿಂದ ತುರ್ಕಿ ನಿರಂತರವಾಗಿ ಒಂದು ವಿಷಯದ ಬಗ್ಗೆ ಗಂಭೀರ ಕಳವಳ ವ್ಯಕ್ತಪಡಿಸ್ತಾ ಇದೆ. ಒಂದೊಂದಾಗಿ ಅನೇಕ ಮುಸ್ಲಿಂ ದೇಶಗಳು ಅವನತಿಯನ್ನ ಕಂಡಿವೆ. ಐವತ್ತೇಳು ಮುಸ್ಲಿಂ ದೇಶಗಳಿದ್ದರೂ ಅವುಗಳ ಪ್ರಭಾವ ಶೂನ್ಯವಾಗಿದೆ. ಐವತ್ತೇಳು ಮುಸ್ಲಿಂ ದೇಶಗಳ ಸಂಘಟನೆ O I C Iran ಮೇಲೆ ಇಸ್ರೇಲ್ ನಡೆಸಿದ ದಾಳಿಯನ್ನ ಕೇವಲ ತೀವ್ರವಾಗಿ ಖಂಡಿಸಿತ್ತು. ಆದರೆ ಅಮೆರಿಕ ದಾಳಿ ಮಾಡಿದಾಗ O I C ಅಮೆರಿಕವನ್ನ ತೀವ್ರವಾಗಿ ಖಂಡಿಸುವುದರಿಂದಲೂ ದೂರವಾಯಿತು. ಇದೆಲ್ಲದರ ನಡುವೆ ಮುಸ್ಲಿಂ ದೇಶಗಳ ಖಲೀಫಾ ಆಗುವ ಹಂತದಲ್ಲಿ ತುರ್ಕಿ ಮುಸ್ಲಿಂ ದೇಶಗಳ ಭದ್ರತೆಯ ವಿಷಯವನ್ನ ಪ್ರಮುಖವಾಗಿ ಪ್ರಸ್ತಾಪಿಸಿದೆ. ಆಕ್ಚುಲಿ ಗೆಳೆಯರೇ, ಮಿಸೈಲ್ ಡಿಫೆನ್ಸ್ನ ವಿಷಯದಲ್ಲಿ ಮುಸ್ಲಿಂ ದೇಶಗಳ ಭದ್ರತೆ ಅತ್ಯಂತ ದುರ್ಬಲವಾಗಿದ್ದು, ಇಡೀ ವಿಶ್ವದಲ್ಲಿ ಯಾವುದೇ ಮುಸ್ಲಿಂ ದೇಶವು ತನ್ನದೇ ಆದ ಬಲಿಷ್ಠವಾದ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನ ಹೊಂದಿಲ್ಲ. ಕೆಲವೇ ಕೆಲವು ಮುಸ್ಲಿಂ ದೇಶಗಳು ಮಾತ್ರ ಅಮೆರಿಕನ್ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನು ಹೊಂದಿವೆ. ಇರಾನ್ನಂತಹ ದೇಶವು ಸಾವಿರಾರು ಬ್ಯಾಲಿಸ್ಟಿಕ್ ಕ್ಷಿಪಣಿಗಳನ್ನು ಹೊಂದಿದ್ರು ಕ್ಷಿಪಣಿ ರಕ್ಷಣೆ ವಿಷಯದಲ್ಲಿ ಇರಾನ್ ಕೂಡ ದುರ್ಬಲವಾಗಿದೆ. ಇದಷ್ಟೇ ಅಲ್ಲದೆ ಅನೇಕ ಮುಸ್ಲಿಂ ದೇಶಗಳು ಕೂಡ ಒಂದೇ ಒಂದು ಕ್ರೂಸ್ ಕ್ಷಿಪಣಿಯನ್ನು ಸಹ ತಡೆಯುವ ಸಾಮರ್ಥ್ಯ ಹೊಂದಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ತುರ್ಕಿ ಒ I ಸಿಯ ಎಲ್ಲ ಮುಸ್ಲಿಂ ದೇಶಗಳ ಮುಂದೆ ತನ್ನದೇ ಆದ ಏರ್ ಡಿಫೆನ್ಸ್ ಸಿಸ್ಟಮ್ನ ಆಯ್ಕೆಯನ್ನ ಮುಂದಿಟ್ಟಿದೆ. ಆದ್ರೂ ಕ್ಷಿಪಣಿ ರಕ್ಷಣೆಯ ವಿಷಯದಲ್ಲಿ ಈ ತುರ್ಕಿಯ ಸ್ಥಿತಿಯು ಅಷ್ಟೇನು ಬಲಿಷ್ಠವಾಗಿಲ್ಲ. ಯಾಕಂದ್ರೆ ತುರ್ಕಿಯ ಬಳಿ ಕೇವಲ ಶಾರ್ಟ್ ರೇಂಜ್ ಮತ್ತು ಮೀಡಿಯಂ ರೇಂಜ್ನ ಮಿಸೈಲ್ ಡಿಫೆನ್ಸ್ನ ಆಯ್ಕೆಗಳು ಮಾತ್ರ ಇವೆ. ಅದರಲ್ಲಿಯೂ ಕೂಡ ಈ ತುರ್ಕಿಯ ಕ್ಷಿಪಣಿ ರಕ್ಷಣಾ ವ್ಯವಸ್ಥೆಗಳು ಬ್ಯಾಲಿಸ್ಟಿಕ್ ಕ್ಷಿಪಣಿಗಳನ್ನ ತಡೆಯೋದಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ಈ ತುರ್ಕಿ ಹತ್ತಿರ ballistic missile defence B M ಡಿಯ ಸಾಮರ್ಥ್ಯವಿಲ್ಲ. ಹೀಗಾಗಿ ತುರ್ಕಿ ಈ ಮುಸ್ಲಿಂ ದೇಶಗಳಿಗೆ ತನ್ನ ಸಂಪೂರ್ಣ ಕ್ಷಿಪಣಿ ರಕ್ಷಣಾ ಸಾಮರ್ಥ್ಯವನ್ನು ಒದಗಿಸಲು ಸಾಧ್ಯವಿಲ್ಲ. ಆದರೂ ಈ ತುರ್ಕಿ ಕುರುಡರಲ್ಲಿ ಕುಂಟರಾಜನಾಗಲು ಪ್ರಯತ್ನಿಸುತ್ತಿದೆ. ಯಾಕಂದ್ರೆ ತುರ್ಕಿ ಭಾರತ ಮತ್ತು ಪಾಕಿಸ್ತಾನದ ಸಿಂಧೂ ಜಲ ಒಪ್ಪಂದದ ಹೆಸರಿನಲ್ಲಿ ಮುಸ್ಲಿಂ ದೇಶಗಳ ಸಭೆಯನ್ನ ಕರೆದಿತ್ತು. ಆದರೆ ಆ ಸಭೆಯ ನಂತರ ಈ ತುರ್ಕಿ ಮುಸ್ಲಿಂ ದೇಶಗಳ ಮುಂದೆ ತನ್ನ ಶಸ್ತ್ರಾಸ್ತ್ರಗಳನ್ನ ಪ್ರಚಾರ ಮಾಡುವುದಕ್ಕೆ ಶುರು ಮಾಡಿದೆ. ಹಾಗೂ ಗೆಳೆಯರೇ, ಇಲ್ಲಿ ಗಮನಿಸಬೇಕಾದ ಅಂಶವೆಂದ್ರೆ ಇಸ್ರೇಲ್ ಮತ್ತು ಇರಾನ್ ನಡುವೆ ಯುದ್ಧ ಪ್ರಾರಂಭವಾದಾಗಿನಿಂದ ತುರ್ಕಿ ನಿರಂತರವಾಗಿ ಮುಸ್ಲಿಂ ದೇಶಗಳನ್ನ ಶಸ್ತ್ರಾಸ್ತ್ರಗಳ ಹೆಸರಿನಲ್ಲಿ ಪ್ರಚೋದಿಸುತ್ತಿದೆ. ಇಸ್ರೇಲ್ ಇರಾನ್ ಮೇಲೆ ದಾಳಿ ಮಾಡಿದಂತೆ ಮುಂದೊಮ್ಮೆ ಬೇರೆ ಯಾವುದೇ ಮುಸ್ಲಿಂ ದೇಶದ ಮೇಲೂ ದಾಳಿ ಆಗಬಹುದು ಮತ್ತು ಮುಸ್ಲಿಂ ದೇಶಗಳ ವಾಯು ರಕ್ಷಣಾ ವ್ಯವಸ್ಥೆಗಳು ಬಹಳ ದುರ್ಬಲವಾಗಿವೆ ಅನ್ನೋದನ್ನ ಈ ತುರ್ಕಿ ಮುಸ್ಲಿಂ ದೇಶಗಳಿಗೆ ಮನವರಿಕೆ ಮಾಡಲು ಪ್ರಯತ್ನಿಸುತ್ತಿದೆ. ಅಮೆರಿಕ ಮತ್ತು ಪಾಶ್ಚಿಮಾತ್ಯ ದೇಶಗಳ ಕ್ಷಿಪಣಿ ರಕ್ಷಣಾ ವ್ಯವಸ್ಥೆಗಳು ಹಿಂತೆಗೆದುಕೊಳ್ಳಲ್ಪಟ್ಟರೆ ಮುಸ್ಲಿಂ ದೇಶಗಳು ಯಾವುದೇ ಕ್ಷಿಪಣಿ ದಾಳಿಯಿಂದ ತಮ್ಮನ್ನು ತಾವು ರಕ್ಷಿಸಿಕೊಳ್ಳಲು ಸಾಧ್ಯವಿಲ್ಲ ಅನ್ನೋದನ್ನ ಈ ತುರ್ಕಿ ವಾದಿಸುತ್ತಿದೆ. ಹೀಗಾಗಿ ಒಟ್ಟಾರೆಯಾಗಿ ಹೇಳೋದಾದ್ರೆ ಗೆಳೆಯರೆ, ಈ ತುರ್ಕಿ ಇಸ್ರೇಲ್ ಮತ್ತು ಭಾರತದ ಹೆಸರನ್ನ ಬಳಸಿಕೊಂಡು ಮುಸ್ಲಿಂ ದೇಶಗಳನ್ನು ಪ್ರಚೋದಿಸುತ್ತಿದೆ ಮತ್ತು ಇದರೊಂದಿಗೆ ಮುಸ್ಲಿಂ ದೇಶಗಳ ನಡುವೆ ತನ್ನ ಶಸ್ತ್ರಾಸ್ತ್ರ ವ್ಯಾಪಾರವನ್ನು ಕೂಡ ಹೆಚ್ಚಿಸಲು ಪ್ರಯತ್ನಿಸುತ್ತಿದೆ. ಸೊ ಗೆಳೆಯರೆ, ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.